ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ಏನಕ್ಕಪ್ಪ ಅಂತಂದ್ರೆ, ಗಣೇಶನ ಪೂಜೆ ಅಥವಾ ಗಣೇಶನ ವ್ರತ ಯಾವ ರೀತಿ ಮಾಡೋದು ಅಂತ ನನಗ್ ಗೊತ್ತಿರೋ ಅಂತಹ ಒಂದು ಪೂಜಾ ವಿಧಾನನ ನಿಮ್ಮ ಹತ್ರ ನಾನು ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಹಂಗಾಗಿ ಇವತ್ತು ಪೂಜೆ ಯಾವ ರೀತಿ ಮಾಡೋದು ಅಂತ ನಿಮ್ಮ ಹತ್ರ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಇದು ಗಣೇಶ ಪೂಜೆ ಅಥವಾ ಗಣೇಶ ವ್ರತ ನಮಗೆ ಯಾವುದೇ ರೀತಿ ಕೆಲ್ಸಗಳಲ್ಲಿ ಅಡೆತಡೆ ಆಗಿರ್ಬೋದು, ಇಲ್ಲ ಕೆಲ್ಸನ ನಾವು ಸ್ಟಾರ್ಟ್ ಮಾಡ್ಬೇಕು ಅನ್ನೋವಾಗ ಈ ಪೂಜೆ ಮಾಡ್ಕೋಬಹುದು. ನಾನು ಸುಮಾರು ಸಲಿ ಮಾಡಿದೀನಿ ಈ ಪೂಜೆ, 4ರಿಂದ 5 ಸಲಿ ಮಾಡಿದೀನಿ. ಮಾಡ್ದಾಗ್ಲೆಲ್ಲ ನನಗೆ ಪೂರ್ಣ ಫಲ ಕೊಟ್ಟಿದೆ. ಇದು ಹೆಂಗಪ್ಪ ಅಂತಂದ್ರೆ, ನಾವು ಈ ಪೂಜೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಮುಗಿಯೋ ಅಷ್ಟ್ರಲ್ಲಿ ನಮ್ಗೆ ಕೆಲ್ಸ ಸಕ್ಸಸ್ ಆಗುತ್ತೆ. ಇಲ್ಲ ಅಂತಂದ್ರೆ ಕೆಲ್ಸ ಆಗುತ್ತೋ ಇಲ್ವೋ ಅನ್ನೋದು ನಾವು ಈ ಪೂಜೆ ಕಂಪ್ಲೀಟ್ ಮಾಡೋ ಅಷ್ಟ್ರಲ್ಲೇ ನಮ್ಗೆ ಸೂಚನೆ ಸಿಕ್ಬಿಡುತ್ತೆ. ನಾನ್ ಮಾಡ್ದಾಗೆಲ್ಲ ನನಗೆ ಪೂರ್ಣ ಫಲ ಸಿಕ್ಕಿತ್ತು. ಹಂಗಾಗಿ ಯಾಕೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಏನ್ ಪೂಜೆ ಇದು, ಯಾಕೆ, ಹೇಗೆ, ಏನು ಅಂತ ವಿವರಣ ನಾನು ನಿಮ್ಗೆ ಪೂರ್ಣ ವಿವರಣ ಕೊಡ್ತೀನಿ ಇದರಲ್ಲಿ. ಮೊದಲನೇದಾಗಿ ಗಣೇಶ ಯಾರಿಗಿಷ್ಟ ಎಲ್ಲ ಹೇಳಿ? ಗಣೇಶ ಅಂತ ಅಂದ್ರೇನೆ ಫಸ್ಟು ಕೈ ಮುಗಿಯೋದು. ಯಾವುದೇ ಒಂದು ಕೆಲ್ಸಕ್ಕೆ ನಾವು ಕೈ ಮುಗಿತೀವಿ, ಇಲ್ಲ ಒಂದು ವಿಘ್ನ ತಡೆ ಆಗ್ಲಿ ಅನ್ನೋದಕ್ಕೆ ನಾವು ಗಣೇಶನ್ ಪೂಜೆನೆ ಫಸ್ಟ್ ಮಾಡೋ ಅಂಥದ್ದು. ಸೊ ಈ ಪೂಜೆನ ನಾವು ಮಂಗಳವಾರ ಮಾತ್ರ ಮಾಡ್ಬೇಕು. ಪ್ರತಿ ಮಂಗಳವಾರ 9 ವಾರ ಈ ಪೂಜೆ ಮಾಡ್ಬೇಕು. ಬನ್ನಿ ಇವಾಗ ನಾನು ಹೇಗ್ ಮಾಡೋದು ಅಂತ ಎಲ್ಲ ತಿಳಿಸ್ಕೊಡ್ತೀನಿ, ಓಕೆನಾ? ಗಣೇಶನ್ ಪೂಜೆ ಫಸ್ಟ್ ನಾವು ಒಂದ್ ವಿಗ್ರಹ ಇಟ್ಕೋಬೇಕು. ವಿಗ್ರಹ ಇಲ್ಲದೆ ಇರೋರು ಫೋಟೋದಲ್ಲೇನೆ ಗಣೇಶ ಇದ್ರೆ ಅದ್ರಲ್ಲೇ ಮಾಡ್ಬೋದು. ಇದು 9 ವಾರ ಮಾಡೋ ಅಂಥದ್ದು, ಕಂಟಿನ್ಯೂಸ್ 9 ವಾರ ಮಾಡ್ಬೇಕು. ಹೆಣ್ಮಕ್ಳು ಗಂಡ್ಮಕ್ಳು ಯಾರ್ ಬೇಕಾದ್ರೂ ಈ ಪೂಜೆ ಮಾಡ್ಬೋದು. ಆಮೇಲೆ ಮಂಗಳವಾರ ಬೆಳಗ್ಗೆ ಅಥವಾ ಸಂಜೆ ಮಾಡ್ಬೋದು. ಇಂಥ ಟೈಮಿಂಗ್ಸ್ ಅಂತ ಏನಿಲ್ಲ. ಮಾಮೂಲಿ ನೀವು ಮನೇಲಿ ಹೆಂಗ್ ಪೂಜೆ ಮಾಡ್ತೀರೋ ಇದನ್ನು ಸಹ ಹಂಗೇನೆ ಮನೇಲಿ ಪೂಜೆ ಮಾಡ್ಬೋದು. ದೇವಸ್ಥಾನದಲ್ಲಿ ಮಾಡ್ತೀವಿ ಅನ್ನೋರಾದ್ರೆ ದೇವಸ್ಥಾನಕ್ಕೂ ಹೋಗಿ ಮಾಡಬಹುದು, ಪರವಾಗಿಲ್ಲ, ಅದೇನ್ ತೊಂದ್ರೆ ಇಲ್ಲ. ಆಮೇಲೆ ಮಂಗಳವಾರದೊತ್ತು 9 ವಾರ ಕಂಟಿನ್ಯೂಸ್ ನೀವು ನಾನ್ ವೆಜ್ ತಿನ್ನೋದ್ ಬಿಟ್ರೆ ತುಂಬಾ ಒಳ್ಳೇದು. ಇಲ್ಲ ಪ್ರತಿ ಮಂಗಳವಾರ ಮಾತ್ರ ಮಾಡ್ತೀನಲ್ವಾ ಪೂಜೆನ, ಮಂಗಳವಾರದೊತ್ತು ಮಾತ್ರ ತಿನ್ನಲ್ಲ ಅಂತಂದ್ರೆ ಅದು ನಿಮ್ ಇಷ್ಟ, ಮಂಗಳವಾರದೊತ್ತು ಮಾತ್ರ ಬಿಡಬಹುದು, ಅದು ನಿಮಗ್ ಬಿಟ್ಟಿದ್ದು. ನಾನ್ ಮಂಗಳವಾರ ತಿಂತಾ ಇರ್ಲಿಲ್ಲ ನಾನು. ಅದಾದ್ಮೇಲೆ ಹೇಗೆ ಮಾಡೋದು ಈ ಪೂಜೆನ ಅಂತ ಆದ್ರೆ, ಫಸ್ಟ್ ಇದಕ್ ಬೇಕಾಗಿರೋ 9 ವಾರಕ್ಕೆ ಏನೇನ್ ಬೇಕೋ ಅದು ಪೂಜಾ ಸಾಮಗ್ರಿಗಳು ನಾವು ಸಪ್ರೇಟ್ ಆಗಿ ತಂದಿಟ್ಕೋಬೇಕು. ಮನೇಲಿ ಇರೋವಂಥದ್ದು ಯಾವುದೇ ರೀತಿ ಬಳಸೋ ಹಾಗಿಲ್ಲ, ನಾನ್ ಬಳಸ್ತಾ ಇರ್ಲಿಲ್ಲ. ಏನೇನಪ್ಪಾ ಅಂತಂದ್ರೆ ಅಕ್ಕಿ ಮತ್ತೆ ಬೆಲ್ಲ, ತುಪ್ಪ, ಆಮೇಲೆ ಹೂವು, ಆಮೇಲೆ ಬತ್ತಿ, ಇಷ್ಟು ಬೇಕಾಗುತ್ತೆ. ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ ಗಣೇಶನ್ಗೆ ಇಷ್ಟವಾಗಿರುವಂಥದ್ದು ನಾವು ಇಡಬೇಕು ಗಣೇಶನ್ಗೆ. ಫಸ್ಟ್ ನಾವು ಒಂದು ಪ್ಲೇಟಲ್ಲಿ ಅಕ್ಕಿ ತಗೊಂಡು, ಒಂದು ಪ್ಲೇಟು, ಚಿಕ್ಕದ ಪ್ಲೇಟು, ಅಡಕೆದಾದ್ರೂ ಸರಿನೇ, ಇಲ್ಲ ಸಪ್ರೇಟ್ ಪೂಜೆಗೆ 9 ವಾರ ಪೂಜೆಗೆ ಅಂತಾನೆ ಸಪ್ರೇಟ್ ಸ್ಟೀಲ್ ಪ್ಲೇಟ್ ಯಾವ್ದಾದ್ರೂ ಸರಿನೇ, ಇಲ್ಲ ಅಡಕೆ ಪ್ಲೇಟ್ ಅಂತೂ ಇನ್ನೂ ಶ್ರೇಷ್ಠನೇ, ಅದನ್ನ ತಗೋಬೋದು. ಅಕ್ಕಿ ಹಾಕಿ ಅದ್ರ ಮೇಲೆ ಬೆಲ್ಲ ಇಟ್ಟು, 2 ಬೆಲ್ಲ, ಅದೇ ಒಂದ್ ಬಾಕ್ಸ್ ಬಾಕ್ಸ್ ಬೆಲ್ಲ ಬರುತ್ತಲ್ಲ ಅದನ್ನ ಇಟ್ಟು ಅದಕ್ಕೆ ತುಪ್ಪ ಹಾಕಿ ಬತ್ತಿ ಹಾಕಿ, ಸೈಡ್ಸ್ಗೆಲ್ಲ ಅರ್ಶಿನ ಮತ್ತೆ ಕುಂಕುಮ, ಬೆಲ್ಲದ ಸುತ್ತಮುತ್ತಲು ಅರ್ಶಿನ ಮತ್ತೆ ಕುಂಕುಮ ಇಟ್ಟು, ಆಮೇಲೆ ಹೂವ ಎಲ್ಲ ನಾವು ಅಲಂಕಾರ ಮಾಡಿ, ಅದಕ್ಕೆ ಹೂವ ಅಲಂಕಾರ ಮಾಡಾದ್ಮೇಲೆ ನಾವು 21 ಗರ್ಕೆ, 11, 21, 51, 101, ನಿಮ್ಗಿಷ್ಟ ಎಷ್ಟಾದ್ರೂ ಗರ್ಕೆ. ಆಮೇಲೆ ಗಣೇಶಂಗೆ ಇಷ್ಟವಾಗಿರೋದು ಎಕ್ಕದ ಹೂವ, ಗರ್ಕೆ 2 ಇಡ್ಲೇಬೇಕು. ಇಟ್ಬಿಟ್ಟು ನಾವ್ ಏನ್ ಅನ್ಕೊಂತೀವಿ, ಒಂದೇ ಒಂದು 9 ವಾರಕ್ಕೆ ಒಂದೇ ಒಂದ್ ನಮ್ಗೇನು ಆಗ್ಬೇಕು ಅನ್ನೋದು 9 ವಾರಕ್ಕೆ ಒಂದೇ ಅನ್ಕೋಬೇಕು. ನಾವು ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದ್ ಅನ್ಕೊಂಡಿರ್ತೀವಲ್ಲ ಇದಾಗ್ಬೇಕು ಅಂತ, 9 ವಾರ ಕಂಪ್ಲೀಟ್ ಆಗೋಷ್ಟ್ರಲ್ಲಿ ನಮ್ಗೆ ಈ ಕೆಲ್ಸ ಸಕ್ಸಸ್ ಆಗ್ಬೇಕು ಅಂತ ಫಸ್ಟೇ ಅನ್ಕೋಬಿಡ್ಬೇಕು ನಾವು. ಅವಾಗ ನಮ್ಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ 9 ವಾರ ಕಂಪ್ಲೀಟ್ ಆಗೋಷ್ಟ್ರಲ್ಲಿ ನಮ್ ಕೆಲ್ಸ ಆಗುತ್ತೋ ಇಲ್ವೋ, ಇಲ್ಲ ಅಷ್ಟ್ರಲ್ಲೇನೆ ಕೆಲ್ಸ ಆಗೋಗ್ಬಿಡುತ್ತೆ. ನನ್ ಮಗ ಹೊಟ್ಟೆಲಿದ್ದಾಗ ನಾನು ಈ ಪೂಜೆ ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ. ನಾನು ನನ್ನ ಮಗ ಹೊಟ್ಟೆಲಿ ಇದ್ದವಾಗ ಕನ್ಫರ್ಮ್ ಆಗಿದ್ ನನ್ಗೆ 7ನೇ ವಾರ ಪೂಜೆ ಮಾಡ್ತಾ ಇದ್ದಾಗ್ಲೇನೆ ನನಗೆ ನನ್ ಮಗ ಕನ್ಫರ್ಮ್ ಆಗಿದ್ ನನ್ಗೆ ಸೆಕೆಂಡ್ ಪ್ರೆಗ್ನೆನ್ಸಿ ನನಗೆ. ಇನ್ನೂ 2 ವಾರ ಬಾಕಿ ಇತ್ತು ನನ್ಗವಾಗ. ಸೊ ಅದು ಒಂದ್ ರೀತಿ ಪೂಜೆ ಮಾಡಿದ್ರಿಂದನೂ ಒಳ್ಳೇದಾಯ್ತು ಅಂತಾನು ನಾನು ನಂಬ್ತೀನಿ ನಾನು, ಆಯ್ತಾ. ಇಷ್ಟು ಎಲ್ಲ ಪೂಜೆ ನೀವು ಮನೇಲೂ ಮಾಡಬಹುದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಅಲ್ಲೂನು ಬೆಲ್ಲ ಆರತಿ ಮಾಡಿ ಗಣೇಶನ್ಗೆ ಗರ್ಕೆನ ಕೊಟ್ಟು, ಎಕ್ಕದ ಗಿಡ ಕೊಟ್ಟು, ದೇವ್ರಿಗೆ ದೇವಸ್ಥಾನಕ್ಕೆ ಹೋಗೋ ಹಾಗಿದ್ರೆ ಬೆಲ್ಲದ ಆರತಿ ಅಲ್ಲಿ ಮಾಡಿ, 21 ಗರ್ಕೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು 21 ಗರ್ಕೆ ಇಲ್ಲ ಇಕ್ಕದ ಹೂವನ ಮಾಲೆ ತರ ಹೂವ ತರ ಪೋಣಿಸಿ ದೇವ್ರಿಗೆ ಅಲ್ಲೇ ಕೊಟ್ಟು ಆ ಬೆಲ್ಲದನ್ನು ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು, ಆಯ್ತಾ. ದೇವಸ್ಥಾನದಲ್ಲಿ ಮಾಡೋ ಹಾಗಿದ್ರೆ ಬೆಳಗ್ಗೆ ಅಥವಾ ಸಂಜೆ ಮನೇಲಿ ದೀಪ ಹಚ್ಬಿಟ್ಟು ಹೋಗಿ ದೇವಸ್ಥಾನದಲ್ಲಿ ಮಾಡ್ಕೊಂಡ್ ಬರ್ಬೋದು. 9 ವಾರ ಕಂಟಿನ್ಯೂಸ್ ಎಲ್ಲಿ ಸ್ಟಾರ್ಟ್ ಮಾಡಿದಿರೋ ಅಲ್ಲೇ ಮಾಡ್ಬೇಕು, ಓಕೆನಾ. ಇವಾಗ ಮನೇಲಿ ಮಾಡೋರಾದ್ರೆ ಮನೇಲಿ ಮಾಮೂಲಿ ಪೂಜೆ ಎಲ್ಲ ಮಾಡಿ ಮನೇಲೇನೆ ದೇವ್ರ ಮುಂದೆ ಬೆಲ್ಲದ ಆರತಿನ ಬೆಳಗಿಸಿ ಆಮೇಲೆ ಒಂದ್ ದಿವಸ ಪೂರ್ತಿ ಅಲ್ಲೇ ಬಿಟ್ಟು ಆ ಅಕ್ಕಿನ ನಾವು ಅಕ್ಕಿ ಮತ್ತೆ ಬೆಲ್ಲನ ಎಲ್ಲ ಸ್ಟೋರ್ ಮಾಡ್ಬಿಟ್ಟು ನಾವು ಲಾಸ್ಟಿಗೆ, ಇಲ್ಲ ನಾವು ಬುಧವಾರನೇ ಅದರಿಂದ ನಾವು ಪೊಂಗಲು, ಸಿಹಿ ಐಟಮ್ಸು, ಪಾಯಸ ಆ ಥರನ ಮಾಡ್ತೀವಿ ಅಂತಂದ್ರೆ ಮಾಡ್ಕೊಂಡ್ ಮನೆಯವ್ರಿಗೆಲ್ಲ ಕೊಡ್ಬೋದು. ಬರೀ ನಮ್ಮನೆಯವ್ರಿಗೆ ಮಾತ್ರ ಕೊಡ್ಬೇಕು, ಅಕ್ಕಪಕ್ಕ ನೇಬರ್ಸು ಫ್ರೆಂಡ್ಸ್ ಅವ್ರಿಗೆಲ್ಲ ಕೊಡೋ ಹಾಗಿಲ್ಲ, ಅದೊಂದು ಹೇಳಿರ್ತೀನಿ. ಆಮೇಲೆ ಇಲ್ಲ 9 ವಾರ ಕಂಪ್ಲೀಟ್ ಆದ್ಮೇಲೆ ನಾವು ಸಿಹಿ ಮಾಡ್ಕೊಂಡ್ ತಿಂತೀವಿ ಅನ್ನೋರಾದ್ರೆ ಹಂಗೂ ಮಾಡ್ಕೊಂಡ್ ತಿನ್ಬೋದು. ಇದರಿಂದ ನಮ್ಗೆ ಮನ್ಸಿಗೆ ಒಂಥರ ಖುಷಿನೂ ಸಿಗುತ್ತೆ, ಮತ್ತೆ ನಾವು ಅನ್ಕೊಂಡಿದ್ ಕೆಲ್ಸ ಅಂತೂ ಹಾಗೆ ಆಗುತ್ತೆ. ಇದು ನನಗಂತೂ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದ್ರೆ ನನಗಿದು ಸಕ್ಸಸ್ ಆಗಿದೆ. ನಾನು ಯಾವಾಗ ಯಾವಾಗ ಈ ಪೂಜೆ ಮಾಡಿದೀನೋ ಅವಾಗೆಲ್ಲ ನನಗೆ ಒಳ್ಳೇದೇ ಆಗಿದೆ, ಸಕ್ಸಸ್ ಆಗಿದೆ. ಯಾರೆಲ್ಲ ಈ ಗಣೇಶನ್ ಮೇಲೆ ತುಂಬಾ ಇದಿರುತ್ತೆ ಅಂದ್ರೆ ಗಣೇಶ ದೇವ್ರು ಅಂತಂದ್ರೆ ಕೆಲವ್ರು ತುಂಬಾ ಇಷ್ಟ ಇರುತ್ತಲ್ವಾ, ಎಲ್ರಿಗೂ ಇಷ್ಟನೇ. ಅವ್ರು ಎಲ್ರೂನು ಈ ಪೂಜೆ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು, ಏನು ತೊಂದ್ರೆ ಇಲ್ಲ. ಆಮೇಲೆ ಈ ಹೆಣ್ಮಕ್ಳಿಗೆ ಸ್ವಲ್ಪ ಮಂತ್ಲಿ ಸ್ವಲ್ಪ 3 ದಿವಸ 5 ದಿವಸ ಮಾಡೋ ಆಗಿರಲ್ವಲ್ಲ, ಅವರು ಬೇಕಂದ್ರೆ ಇವಾಗ 2 ವಾರ ಮಾಡಿರ್ತೀರಾ, 3ನೇ ವಾರಕ್ ಮಾಡಕ್ ಆಗಿರಲ್ಲ, ಅವರು ಸ್ಕಿಪ್ ಮಾಡ್ಬಿಟ್ಟು ಅದು 2 ವಾರ ನಿಂತಿರೋದನ್ನ ನೆಕ್ಸ್ಟ್ ಸ್ಕಿಪ್ ಮಾಡಿ ಬೇಕಾದ್ರೆ 3ನೇ ವಾರದಿಂದ ಕಂಟಿನ್ಯೂ ಮಾಡ್ಬೋದು, ಅದೇನ್ ತೊಂದ್ರೆ ಆಗಲ್ಲ. ಅದು ಒಟ್ನಲ್ಲಿ ಕಂಟಿನ್ಯೂಸ್ ಮಾಡ್ಬೇಕು. ಇಲ್ಲ ಏನೋ ನಮ್ ಕೈಲಿ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ರೆ ಏನೋ ಅದು ಓಕೆ, ಇಲ್ಲ ನಮ್ ಕೈಲಿ ಮಾಡಕ್ ಆಗ್ತಿಲ್ಲ ಅಂತ ಮಧ್ಯದಲ್ಲಿ ನಿಲ್ಲಿಸ್ಬಾರ್ದು. ಅದು ನಿಲ್ಸಿದ್ರೆ ಅಲ್ಲಿ ನಿಮ್ಗೆ ಅಷ್ಟಕ್ಕೆ ಗೊತ್ತಾಗ್ಬಿಡುತ್ತೆ ಕೆಲ್ಸ ಆಗುತ್ತೋ ಇಲ್ವೋ ಅಂತ. ಮತ್ತೆ ಏಕಾಗ್ರತೆ ಇರ್ಬೇಕು ಪೂಜೆ ಮಾಡೋವಾಗ, ಇಷ್ಟೇನೆ. ಆಮೇಲೆ ವಿಗ್ರಹ ಇಟ್ಟು ಮಾಡಿದ್ರೆ ಇನ್ನೂ ಒಳ್ಳೇದು. ವಿಗ್ರಹಕ್ಕೆ ನಾವು ಎಕ್ಕದ ಹೂವನ್ನ ಪೋಣಿಸಿ ಹಾಕಬಹುದು, ಇಲ್ಲ ಅಂತಂದ್ರೆ ದೇವ್ರ ಫೋಟೋಗೆನೆ ಇಡ್ಬೋದು. ಆಮೇಲೆ 21 21 21 ಗರ್ಕೆ ಆ ತರನು ಇಟ್ಕೋಬೋದು. ಅದೇನು ನಮ್ಗೆ ಎಷ್ಟು ಇಷ್ಟ ಬರುತ್ತೆ ಆ ತರ ನಾವು ದೇವ್ರ ಪೂಜೆ ಮಾಡ್ಬೋದು. ಆಮೇಲೆ ಊದ್ಗಡ್ಡಿ ಕರ್ಪೂರ ಮಾಮೂಲಿ ದೇವ್ರಿಗೆ ಮಾಮೂಲಿ ಮಾಡ್ತೀವಲ್ಲ ಪೂಜೆ, ಆ ರೀತಿ ಮಾಡ್ಕೊಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಓಕೆ, ಈ ವಿಚಾರ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಇದೇ ರೀತಿ ವಿಡಿಯೋಸ್ಗಾಗಿ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much.